ರಸ್ತೆ ಆಗ್ಬೇಕಾ ದೇವಸ್ಥಾನ ಆಗಬೇಕಾ ನಿಮಗಿಂದ ಅದು ಅಂತ ಕೇಳಿ ನಿಮ್ಗೆ ಸ್ಪಂದಿಸಿ ನಿಮ್ಗೆ ಯಾರೇ ಪೊಲೀಸ್ ಸ್ಟೇಷನ್ ಕೇಸಾಗಲಿ ಹಾಸ್ಪಿಟ್ಲ್ ಆಗಲಿ ನನ್ನ ಆಗಿ ಸ್ಪಂದಿಸಿದ್ವಿ ನನ್ನ ನಿನ್ನೆ ಮೊನ್ನೆ ಪೆನ್ ಡ್ರೈವ್ ಅನ್ಸಿ ಎಮ್ ಎಲ್ ಸಿ ಆಗಿಲ್ಲ ಯಾರೇ ಯಾವುದೇ ರೂಪದ ಇಲಾಖೆ ಆಗಲಿ ನಮ್ಮ ಕಾರ್ಯಕರ್ತರು ಯಾವುದೇ ರೀತಿ ತೊಂದರೆ ಆಗ್ತಾಯಿದ್ರು ಡೈಮಾಂಡ್ ಅಂತ ನಮ್ಮ ಯಾರು ಬರ್ತಾರೋ ಬಿಡ್ತಾರೋ ನಿಮ್ಮ ಸೂರ್ಯನ ಜೊತೆ ಇರ್ತಾನೆ ಅಂತ ಈ ಒಗ್ಗಾಟಿನ ಮಂತ್ರ ಎಷ್ಟು ಮುಖ್ಯ ಅಂತ ನಿಮ್ಗೆ ಅರ್ಥ ಮಾಡಿಸ್ತೇನೆ ಈ ಒಗ್ಗಟ್ಟಿನ ಮಂತ್ರನ ಇವತ್ತು ಪಾಠ ಮಾಡಿದ್ದು ನಮ್ಮ ತಾತ ಎರಡನೇ ರೀತಿ தயமாடி ஒன்றுாங்க ஜ ಆದ್ರೆ ಇದನ್ನು ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ ಮತ್ತೆ ಬಂದು ನಿನ್ನ ಕೈ ಹಿಡ್ದೇ ಹಿಡಿತಾರೆ ಅನ್ನ ತಾತ ಅವರು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಜಾತಿಯನ್ನ ವಿಷ ಬೀಜನ ಬಿತ್ತು ಈ ಸರ್ಕಲ್ ಸರ್ಕಲಲ್ಲಿ ಇವತ್ತು ಗಳಿಸ್ಕೊಂಡ್ರು ಮಾನ್ಯ ರೇವಣ್ಣ ಸಾಹೇಬ್ರು ಇವತ್ತು ದೊಡ್ಡ ಕುಂಚೆ ಆಗ್ಬೋದು ಕೋಡಿಹಳ್ಳಿ ಆಗ್ಬೋದು ಎಷ್ಟು ದೇವಸ್ಥಾನ ಕಟ್ಟಿದ್ದಾರೆ ಅಂತ ಅವ್ರಿಗೆ ಅವ್ರಿಗೆ ನಂಬರ್ ಗೊತ್ತಾ ಕೇಳ್ಕೊಬ್ರಿ ಕೇಳಿದ ಎಷ್ಟು ದೇವಸ್ಥಾನ ಕಟ್ಟಿದ್ದಾರೆ ಅದು ಗೊತ್ತಾ ಹೇಳಿ ಎಷ್ಟು ದೇವಸ್ಥಾನ ಕೊಟ್ಟಿದ್ದಾರೆ ಅಂತ ಗೊತ್ತಾ